ಮಹಾಭಾರತ ಅನ್ನೋದು ನಿಜಕ್ಕೂ ನಡೆದಿದೆಯಾ ಅನ್ನುವಂತಹ ಸಂದೇಹ ಎಲ್ಲರಲ್ಲೂ ಕೂಡ ಮೂಡುತ್ತೆ, ತುಂಬಾ ಜನರಿಗೆ ಮೂಡುತ್ತೆ. ಅವರಿಗೆ ಈ ವಿಡಿಯೋನ ಖಂಡಿತ ಕಳಿಸಿ. ಇದೇ ರೀತಿಯ ಒಂದು ಸಂದೇಹ 1950ರಲ್ಲಿ ASIನಲ್ಲಿ ಕೆಲಸ ಮಾಡ್ತಿದ್ದಂತಹ ಒಬ್ಬ ವ್ಯಕ್ತಿಗೆ ಮೂಡುತ್ತೆ. ಆಗ ಆತ ಒಂದು ಟೀಮ್ ಅನ್ನ ಕಟ್ಕೊಂಡು ಈ ಮಹಾಭಾರತದಲ್ಲಿ ಉಲ್ಲೇಖಿತ ಸ್ಥಳಗಳಿಗೆ ಹೋಗಿ ಅಲ್ಲಿ ಆರ್ಕಿಯಾಲಜಿಕಲ್ ಸರ್ವೆ ಅನ್ನ ಮಾಡ್ತಾರೆ. 2 ವರ್ಷದಲ್ಲಿ ಇವರು ಯಾವ ಮಟ್ಟಿಗೆ ಕೆಲಸವನ್ನ ಮಾಡ್ತಾರೆ ಅಂದ್ರೆ, ಆ ಸಂಶೋಧನೆ ಭಾರತದ ಇಡೀ ಇತಿಹಾಸವನ್ನೇ ಬದಲಾಯಿಸಿತು ಅಂತ ಹೇಳಲಾಗುತ್ತೆ. ಮಹಾಭಾರತದಲ್ಲಿ ಉಲ್ಲೇಖಿತ ಸ್ಥಳಗಳಾದಂತಹ ಹಸ್ತಿನಾಪುರ, ಅಹಿಚಿತ್ರ, ಕೌಂಪಿಲ್ಯ, ಕೌಶಂಬಿ, ಕುರುಕ್ಷೇತ್ರ ಹೀಗೆ ಅನೇಕ ಸ್ಥಳಗಳಲ್ಲಿ ಇವರು ಆರ್ಕಿಯಾಲಜಿಕಲ್ ಸರ್ವೆಯನ್ನ ಮಾಡ್ತಾರೆ, ಸಾಕ್ಷ್ಯಗಳನ್ನ ಕಲೆ ಹಾಕ್ತಾರೆ. ಇವರಿಗೆ ಹಸ್ತಿನಾಪುರದಲ್ಲಿ 1200 BC ಕಾಲದ ಒಂದು ಪೊಯೆಟ್ರಿ ದೊರಕತ್ತೆ. ಅದೇ ರೀತಿಯ ಇನ್ನೊಂದು ಪೊಯೆಟ್ರಿ ಇವರಿಗೆ ಅಹಿಚಿತ್ರದಲ್ಲೂ ಕೂಡ ದೊರಕತ್ತೆ. ಇನ್ನು ಕತ್ತಿ, ಭಲ್ಲೆ, ಚಾಕುವಿನಂತಹ 100ಕ್ಕೂ ಅಧಿಕ ಬೃಹತ್ ಗಾತ್ರದ ಆಯುಧಗಳು ಇವರಿಗೆ, ಶಸ್ತ್ರಗಳು ಇವರಿಗೆ ಹಸ್ತಿನಾಪುರದಲ್ಲಿ ದೊರಕತ್ತೆ. ಹೀಗೆ ಸಿಂಧು ಸರಸ್ವತಿಯಿಂದ ಹಿಡಿದು ಗಂಗಾ ವೆಲ್ಲಿಯವರೆಗೂ ಕೂಡ ಮಹಾಭಾರತದಲ್ಲಿ ಉಲ್ಲೇಖಿತವಾಗಿರುವಂತಹ ಸ್ಥಳಗಳಲ್ಲಿ ಇವರು ಸಂಶೋಧನೆಯನ್ನ ಮಾಡ್ತಾರೆ. ಆ ವ್ಯಕ್ತಿಯ ಹೆಸರು ಬಿ ಲಾಲ್ ಅಂತ. ಇವರ ಈ ಮಹತ್ ಕಾರ್ಯವನ್ನ ಗುರುತಿಸಿ ಭಾರತ ಸರ್ಕಾರ 2021ಕ್ಕೆ ಇವರಿಗೆ ಪದ್ಮ ವಿಭೂಷಣವನ್ನ ನೀಡಿ ಗೌರವಿಸಿತು.